ಅಸೌ ಅಂತ ಭಾಗವತ. ಆಚಾರ್ಯರು ಗೀತಾಭಾಷ್ಯದಲ್ಲಿ ಯಸ್ಯ ದಿವ್ಯಂ ಹಿ ತದ್ರೂಪಂ ಹೀಯತೆ ವರ್ಧತೆ ನ ಚ ಮೋಕ್ಷಧರ್ಮಶಾಸ್ತ್ರದಲ್ಲಿರುವ ವಾಕ್ಯವನ್ನು ಗೀತಾಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾರೆ. ಭಗವಂತನ ದೇಹ ಯಾವುದು ಅಂದರೆ ಅವನ ಸ್ವರೂಪಾತ್ಮಕವಾದದ್ದೇ. ಅದು ಅವನಂತೆ ಅದು ನಿತ್ಯ ಪ್ರವೃದ್ಧವಾದದ್ದು. ಆದ ಕಾರಣ ಅವನು ಸ್ವರೂಪತಃ ಹೊಸದಾಗಿ ಹೇಗೆ ವೃದ್ಧಿಯನ್ನು ಹೊಂದುವುದಿಲ್ಲವೋ ಅದೇ ರೀತಿಯಾಗಿ ದೇಹದಿಂದಲೂ ಕೂಡ ಅವನು ನೂತನವಾಗಿ ಯಾವ ವೃದ್ಧಿಯನ್ನು ಹೊಂದುವುದಿಲ್ಲ. ಅವನ ದಿವ್ಯ ರೂಪಕ್ಕೆ ವೃದ್ಧಿ ಹ್ರಾಸಾದಿಗಳು ಇಲ್ಲ ಅಂತ ಶಾಸ್ತ್ರದಲ್ಲಿ ಅಲ್ಲಲ್ಲಿ ಹೇಳಲ್ಪಟ್ಟಿದೆ ಅಂತ ಭಾಗವತ ಗೀತಾಭಾಷ್ಯದಲ್ಲಿ ವಾಕ್ಯಗಳನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಭಗವಂತನ ದೇಹವು ಅವನ ಸ್ವರೂಪಾತ್ಮಕವಾದದ್ದು. ಅದು ಏನರ್ಥ? ನಾವು ಜೀವರಿದ್ದೇವೆ, ನಮಗೆ ಜೀವರಿಗೆ ದೇಹವಿದೆ. ನಾವು ಜೀವರು ಬೇರೆ, ದೇಹ ಬೇರೆ. ನಮಗೆಲ್ಲರಿಗೂ ಅನುಭವಕ್ಕೆ ಬರ್ತಾ ಇದೆ, ಎಷ್ಟೋ ಸಲ ಹೇಳಿದ್ದಾಗಿದೆ. ಈ ದೇಹದಲ್ಲಿ ಜೀವ ಇದ್ದಾನೆ, ಅರ್ಥಾತ್ ಈ ದೇಹದಲ್ಲಿ ಜೀವ ಇದ್ದಾನೆ ಅಂದರೆ ಎರಡು ಪದಾರ್ಥ ಇರಬೇಕು, ಒಂದು ಜೀವ, ಇನ್ನೊಂದು ದೇಹ. ಈ ದೇಹದಲ್ಲಿ ಜೀವ ಇದ್ದಾನೆ ಅಂದರೆ ನಾವೇ ಬೇರೆ, ಜೀವನೇ ನಾನು ಎಂದು ಕರೆಯಲ್ಪಡುವಂತಹ ಜೀವನೇ ಬೇರೆ, ಈ ದೇಹವೇ ಬೇರೆ. ಅದಕ್ಕೆ ಹೇಳಿದರು, ಏಸು ಕಾಯಂಗಳ ಕಳೆದು 84 ಲಕ್ಷ ಯೋನಿಗಳು ದಾಟಿ ಬಂದ ಈ ಶರೀರ ತಾನಲ್ಲ, ತನ್ನದಲ್ಲ. ನಮಗೆ ನಮ್ಮ ದೇಹವೇ ಬೇರೆ, ಜೀವನೇ ಬೇರೆ. ಈ ದೇಹ ಬಂದ್ವಿ, ಈ ದೇಹದಲ್ಲಿದ್ವಿ ಕೆಲವು ಕಾಲ, ನಮಗೆ ಈ ದೇಹದಿಂದ ಎಷ್ಟು ವರ್ಷ ಕಾಲ ಈ ದೇಹದಲ್ಲಿರಬೇಕು ಅಂತ ಭಗವಂತ ಬರೆದಿರ್ತಾರೋ ಅಷ್ಟು ವರ್ಷ ಈ ದೇಹದಲ್ಲಿರ್ತೇವೆ. ಸಮಯ ಮುಗೀತು ಅಂತ ಹೇಳಿದ್ರೆ ಈ ದೇಹ ಬಿಟ್ಟು ಇನ್ನೊಂದು ದೇಹ, ಇನ್ನೊಂದು ದೇಹ, ಇನ್ನೊಂದು ದೇಹ. ಅದಕ್ಕೆ ನಮ್ಮ ದೇಹ ಬೇರೆ, ಜೀವ ಬೇರೆ. ಆದರೆ ಭಗವಂತನ ದೇಹವು ಹಾಗಲ್ಲ, ಸ್ವರೂಪಾತ್ಮಕವಾಗೇ ಇದೆ. ಅವನಿಗೂ ಅವನ ದೇಹಗಳಿಗೂ ದೇಹಕ್ಕೂ ಬೇರೆ ಭೇದವಿಲ್ಲ. ಅವನಂತೆ ಅವನ ದೇಹವು ನಿತ್ಯವಾಗಿದೆ, ಪ್ರವೃದ್ಧವಾಗಿದೆ. ಆದ ಕಾರಣ ಅವನ ಸ್ವರೂಪಕ್ಕೆ ಹೇಗೆ ಹೊಸದಾಗಿ ವೃದ್ಧಿ ಹ್ರಾಸಾದಿಗಳು ಇಲ್ಲವೋ ಅವನ ದೇಹಕ್ಕೂ ಕೂಡ ಹಾಗೆ ಹೊಸದಾಗಿ ಯಾವ ವೃದ್ಧಿ ಹ್ರಾಸಾದಿಗಳು ಇಲ್ಲ. ಯಾವುದು? ಭಗವಂತ. ಭಗವಂತ ಅವತಾರ ಮಾಡಿದ. ರಾಮ, ಕೃಷ್ಣ, ವೇದವ್ಯಾಸ ಅನೇಕ ಅವತಾರಗಳನ್ನು ಮಾಡಿದ, ರೂಪಗಳನ್ನು ತಾಳಿದ. ಹಾಗೆ ಅವನಂತೆ ಅವನ ದೇಹಗಳಿಗೂ ಕೂಡ ಯಾವ ವಿಧವಾದಂತಹ ವೃದ್ಧಿ ಹ್ರಾಸಾದಿಗಳೆಲ್ಲ ಪರಿಪೂರ್ಣವಾಗಿದೆ.
ಅಂದರೆ ಮತ್ತು ಇಲ್ಲಿ ನಮಗೆ ಪ್ರಶ್ನೆ ಬರುತ್ತೆ, ರಾಮನಾಗಿ ಹುಟ್ಟಿದ, ಬೆಳೆದ, ಎಲ್ಲ ಮಕ್ಕಳಂತೆ ತಾನೂ ಹಠ ಮಾಡಿದ, ಅಂಗಳದೊಳಗೆ ರಾಮನಾಟನಾಡಿದ, ಚಂದ್ರ ಬೇಕೆಂದು ಹಠ ಮಾಡಿದ, ಬಾಲಕನಾಗಿದ್ದ, ಬಾಲಕೃಷ್ಣನಾಗಿದ್ದ, ಬೆಳೆದ, ಕಂಸನನ್ನು ಸಂಹಾರ ಮಾಡಿದ, ಮತ್ತು ಬೆಳೆದ, ಯುವಕನಾದ, ಮದುವೆ ಮಾಡಿಕೊಂಡ, ಮತ್ತು ದೇಹ ನಿರ್ಯಾಣ, ದೇಹವನ್ನು ಬಿಟ್ಟ ಕೃಷ್ಣ, ರಾಮಚಂದ್ರ ಅವತಾರ ಸಮಾಪ್ತಿ ಮಾಡಿದ. ಈ ರೀತಿಯಾಗಿ ರಾಮಕೃಷ್ಣಾದಿ ಅವತಾರಗಳಲ್ಲಿ ಭಗವಂತ ಹುಟ್ಟಿದ, ಬೆಳೆದ, ಎಲ್ಲ ಆಯಿತು. ಅಲ್ಲಿ ವೃದ್ಧಿ ಕಾಣ್ತಾ ಇದಲ್ವಾ? ವೃದ್ಧಿ ಇದೆ ಅಂತಂದರೆ ಏನು? ಅವನು ಪರಿಪೂರ್ಣನಲ್ಲ. ಒಬ್ಬ ವ್ಯಕ್ತಿಯನ್ನು he is a complete man, ಪರಿಪೂರ್ಣ ಸ್ತ್ರೀ ಅಂತ ಹೇಳ್ತೇವೆ. ಪರಿಪೂರ್ಣ ಸ್ತ್ರೀ ಅಂತ ಯಾವಾಗ ಕರೆಯಲ್ಪಡ್ತಾಳೆ ಅವಳು? ಹುಟ್ಟಿ ಬೆಳೆದು ದೊಡ್ಡವಳಾಗಿ ಮದುವೆಯಾಗಿ ಮಕ್ಕಳಾಗಿ ಎಲ್ಲ ಸಂಸಾರದಲ್ಲಿ ಒಂದು ಹಂತಕ್ಕೆ ಬಂದಾಗ, ಸಂಸಾರದಲ್ಲಿ ಪೂರ್ಣವಾಗಿ ಎಲ್ಲವನ್ನ ಸೇರಿದಾಗ, ಹಂತಕ್ಕೆ ಸೇರಿದಾಗ ಅವಳ ಪರಿಪೂರ್ಣ ಸ್ತ್ರೀ ಅಂತ ಕರೀತಾರೆ. ಹಾಗೆ ಭಗವಂತ ಕೂಡ ಇಲ್ಲಿ ಬೆಳೆದ, ಆಟ ಆಡಿದ, ಎಲ್ಲ ಮಾಡಿದ, ಮದುವೆ ಮಾಡಿಕೊಂಡ, ಮಕ್ಕಳನ್ನು ಪಡೆದ, ಅವನು ಬೆಳೀತಾ ಇದ್ದಾನಲ್ಲ ಅಂತಂದರೆ ಅದು ಬೆಳವಣಿಗೆ ಅಲ್ಲ, ಅವನು ಯಾವಾಗಲೂ ಪರಿಪೂರ್ಣನೇ. ಅದರನ್ನೇ ಹೇಳ್ತಾ ಇದ್ದಾರೆ, ಲೋಕದೃಷ್ಟಿಯ ಅವತಾರೇಶು ವರ್ಧತೆ ಇವ ವರ್ಧಮಾನಃ. ಅವನು ರಾಮಕೃಷ್ಣಾದಿಗಳ ರೂಪದಿಂದ ಹುಟ್ಟಿದ, ಬೆಳೆದ, ಮದುವೆ ಮಾಡಿಕೊಂಡ, ಅವತಾರ ಸಮಾಪ್ತಿ ಮಾಡಿದ, ದೇಹವನ್ನು ಬಿಟ್ಟ ಅಂತೇಳಿದರೆ ಲೋಕದೃಷ್ಟಿಯ ಅವತಾರೇಶು, ಲೋಕದೃಷ್ಟಿಯಿಂದ ಅವತಾರಗಳಲ್ಲಿ ಅವನು ಬೆಳೆಯುವಂತೆ, ತಾನು ಬೆಳೆದಂತೆ, ವೃದ್ಧಿಯಾದಂತೆ ನಟನೆ ಮಾಡ್ತಾನಷ್ಟೇ, ವಿಡಂಬನೆ ಮಾಡ್ತಾನೆ. ಯಾಕೆ ಅಂತ ಹೇಳಿದರೆ ತಾಮಸ ಜೀವರಾಶಿಗಳಿಗೆ ಅನ್ಯಥಾ ಜ್ಞಾನ ಬಂದು ರಾಮ ಭಗವಂತನಲ್ಲ, ಕೃಷ್ಣ ಭಗವಂತನಲ್ಲ, ನಮ್ಮಂತೆ ಅವರು ಸಾಮಾನ್ಯ ಮನುಷ್ಯರು ಎಂದು ಭಗವಂತನ ಕುರಿತು ಅನ್ಯಥಾ ಜ್ಞಾನ, ಅಯಥಾರ್ಥ ಜ್ಞಾನ ಬಂದು ಈ ತಾಮಸರೆಲ್ಲರೂ ಅಂಧಂತಮಸ್ಸಿಗೆ ಹೋಗಲಿಕ್ಕೆ ಬೇಕಾದಂತಹ ಸಾಧನೆ ಮಾಡಿಕೊಳ್ಳುವುದಕ್ಕಾಗಿ ಲೋಕದೃಷ್ಟಿಯಿಂದ ವಿಡಂಬನೆ ಮಾಡ್ತಾನೆ. ಲೋಕದಲ್ಲಿ ಹುಟ್ಟಿದ ಕೂಡಲೇ ಯಾವ ಶಿಶುವು 6 ಅಡಿ ಮನುಷ್ಯ ಆಗೋದಿಲ್ಲ, ಕ್ರಮೇಣ ಬೆಳೆಯುತ್ತೆ. ಹಾಗೆ ಲೋಕದೃಷ್ಟಿಯ ಮಾಡ್ತಾ ಇದ್ದಾನೆ. ಶ್ರೀಮದಾಚಾರ್ಯರು ಅದನ್ನೇ ಹೇಳ್ತಾರೆ, ನಿತ್ಯ ಪ್ರವೃದ್ಧಸ್ಯ ಚ ತಸ್ಯ ವೃದ್ಧಿರಪೇಕ್ಷ್ಯ ಲೋಕಸ್ಯ ಹಿ ಮಂದದೃಷ್ಟಿಂ. ಅವನು ರಾಮಕೃಷ್ಣಾದಿಗಳ ಅವತಾರದಲ್ಲಿ ನಿತ್ಯವೂ ಬೆಳೀತಾ ಇದ್ದಾನೆ, ವೃದ್ಧಿಯನ್ನು ಅಪೇಕ್ಷಿಸಿದ್ದಾನೆ ಅಂತ ಹೇಳಿದರೆ ಲೋಕಸ್ಯ ಹಿ ಮಂದದೃಷ್ಟಿ, ಲೋಕದಲ್ಲಿರುವ ಮಂದ ಮತಿಗಳಿಗೆ ಅವರ ದೃಷ್ಟಿಯಲ್ಲಿ, ಲೋಕದೃಷ್ಟಿಯಿಂದ ಅವನು ಬೆಳೆದಂತೆ ನಟಿಸುತ್ತಾನೆ ಹೊರತು ಅವನು ಬೆಳೆಯುವುದಿಲ್ಲ, ಅವನಿಗೆ ವೃದ್ಧಿ ಹ್ರಾಸಾದಿಗಳು ಇಲ್ಲ. ಅದಕ್ಕೆ ಹೇಳ್ತಾರೆ, ಅವನಿಗೂ ಅವನ ದೇಹಗಳಿಗೂ, ಅವನಿಗೂ ಅವನ ಅವಯವಗಳಿಗೂ, ಅವನಿಗೂ ಅವನ ಅವತಾರಗಳಿಗೂ, ಅವನಿಗೂ ಅವನ ರೂಪಗಳಿಗೂ ಭೇದವಿಲ್ಲ, ಅಭೇದವಿದೆ. ಆದ ಕಾರಣ ಲೋಕದೃಷ್ಟಿಯಿಂದ ಅವನು ಬೆಳೆದಂತೆ ನಟಿಸುತ್ತಾನೆ ಅಷ್ಟೆ. ಇನ್ನು ಇಲ್ಲಿ ನಮಗೆ ಎರಡು ದೃಷ್ಟಾಂತವನ್ನು ಕೊಡ್ತಾರೆ. ಭಗವಂತ ಮತ್ಸ್ಯಾವತಾರದಲ್ಲಿ ಬೆಳೆದ, ಕ್ರಮವಾಗಿ ಬೆಳೆದಂತೆ ಭಾಗವತ ಹೇಳುತ್ತೆ. ಹಾಗೆ ವಾಮನನು ಆಗಿ ಭಗವಂತ ಅವತಾರವನ್ನು ಮಾಡಿ ತ್ರಿವಿಕ್ರಮನಾಗಿ ಬೆಳೆದಂತೆ ನಮಗೆ ಕಾಣುತ್ತೆ. ಇಲ್ಲಿ ಬೆಳೆದಿದ್ದಾನಲ್ಲ, ನಮಗೆ ಕಾಣಿಸಿದ್ದಾನಲ್ಲ ಅಂತಂದರೆ ಅಲ್ಲ. ಹೇಗೆ ವಾಮನನಾಗಿ ಕುಬ್ಜ ರೂಪದಲ್ಲಿ ಬಂದ, ವಟುವಾಗಿ ಬಂದ, ಬಲಿಚಕ್ರವರ್ತಿಯನ್ನ 3 ಹೆಜ್ಜೆ ಭೂಮಿಯನ್ನು ಕೇಳಿದ, ಅವನು ದಾನವನ್ನು ಕೊಟ್ಟ. ಒಂದು ಹೆಜ್ಜೆಯಿಂದ ಇಡೀ ಭೂಮಂಡಲವನ್ನು, ಇನ್ನೊಂದು ಹೆಜ್ಜೆಯಿಂದ ಇಡೀ ಆಕಾಶಮಂಡಲವನ್ನು ಅಳೆದು ಮೂರನೇ ಹೆಜ್ಜೆ ಎಲ್ಲಿಡಬೇಕು ಅಂತ ಹೇಳಿದರೆ ಅವನು ನನ್ನ ತಲೆಯ ಮೇಲೆ ಇಡು ಅಂತ ತೋರಿಸ್ತ. ಇರಲಿ ಅಂದರೆ ಆ ಅನಂತರ ಭಗವಂತ ತ್ರಿವಿಕ್ರಮನಾಗಿ ಬೆಳೆದ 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 ಏನು ಇಡೀ ಬ್ರಹ್ಮಾಂಡವೆಲ್ಲ 14 ಲೋಕಗಳೆಲ್ಲವೂ ಕೂಡ ಆಕ್ರಮಿಸಿದ. ವಾಮನನು ತ್ರಿವಿಕ್ರಮನಾದ, ಬೆಳೆದನಲ್ಲ ಅಂತಂದರೆ ಅಲ್ಲಿ ಲೋಕದೃಷ್ಟಿಯಿಂದ ದುಷ್ಟ ಶಿಕ್ಷಣೆ ಶಿಷ್ಟ ಸಂರಕ್ಷಣೆ ಮಾಡಬೇಕಾದ ಕಾರಣ ಭಗವಂತ ವಾಮನನಾಗಿದ್ದೂ ನಟನೆ, ತ್ರಿವಿಕ್ರಮನಾಗಿದ್ದೂ ನಟನೆ. ನಮಗೆ ವಾಮನಾವತಾರ ಚರಿತ್ರೆ ಹೇಳ್ಕೋಬೇಕು, ನಾವು ಉದ್ಧಾರವಾಗಬೇಕು ಎಂಬುವ ದೃಷ್ಟಿಯಿಂದ ಬೆಳೆದ. ತಾಮಸರ ದೃಷ್ಟಿಯಲ್ಲಿ ಭಗವಂತ ಅವನು ಕುಬ್ಜತನ, ಕುಳ್ಳುತನ ದೋಷ. ಓ ಭಗವಂತನು ಕೂಡ ಎಂತರ ಅಂಡರ್ ಡೆವಲಪ್ಡ್ ಅಂತಾರೆ, ಸರಿಯಾಗಿ ಬೆಳೆದಿಲ್ಲ ಅವನಿಗೆ ದೋಷ, ಸರಿಯಾಗಿ ಬೆಳೆದಿಲ್ಲ ಆದ ಕಾರಣ ವಾಮನಾವತಾರವಾಗಿದ್ದಾನೆ, ಕುಬ್ಜನಾಗಿದ್ದಾನೆ. ಓವರ್ ಡೆವಲಪ್ಡ್, ತ್ರಿವಿಕ್ರಮನಾಗಿ ಬೆಳೆದ ಅಂತ ತಾಮಸರು ಭಗವಂತನ ಬಗ್ಗೆ ಒಂದು ತಪ್ಪು ಕಲ್ಪನೆ, ತಪ್ಪು ಜ್ಞಾನ, ಅನ್ಯಥಾ ಜ್ಞಾನ ಬರುವುದಕ್ಕಾಗಿ ಇವೆಲ್ಲವೂ ವಿಡಂಬನೆ ತ್ರಿವಿಕ್ರಮನಾಗಿ ಅಂತ ಹೇಳ್ತಾ, ಇನ್ನು ನಮಗೆ ಮತ್ಸ್ಯಾವತಾರ. ಮತ್ಸ್ಯಾವತಾರ ಭಗವಂತ ಎರಡು ಬಾರಿ ಮಾಡ್ತಾನೆ. ಭಾಗವತದಲ್ಲಿ ನಮಗೆ ಬರುತ್ತೆ. ಭಾಗವತದಲ್ಲಿ ಈ ಬ್ರಹ್ಮ ಕಳೆದ ದೈನಂದಿನ ಕಲ್ಪದ ಕೊನೆಯಲ್ಲಿ ನೈಮಿತ್ತಿಕ ಪ್ರಳಯ ಬಂತು. ಆ ಪ್ರಳಯ ಉದಕದಲ್ಲಿ ಭೂಲೋಕ ಮೊದಲಾದ ಎಲ್ಲ ಲೋಕಗಳು ಮುಳುಗಿ ಹೋಯಿತು. ಆವಾಗ ಮಲಗಬೇಕು ಅಂತ ಇಚ್ಛೆ ಮಾಡಿದಂತಹ ಬ್ರಹ್ಮದೇವರ ಮುಖದಿಂದ ವೇದಗಳು ಹೊರಗೆ ಬಂತು. ಆವಾಗ ಅಂದರೆ ವೇದಾಭಿಮಾನಿ ದೇವತೆಗಳು. ಆವಾಗ ಹಯಗ್ರೀವಾಸುರ ಏನು ಮಾಡಿದ? ವೇದಗಳನ್ನು ಅಪಹಾರ ಮಾಡಿದ. ಅದಕ್ಕೆ ಯಾರನ್ನ ಬುಕ್ ಕಳ್ಳತನ ಮಾಡಿದರೆ ಹಯಗ್ರೀವಾಸುರ ಅಂತ ಕರೀತಾರೆ. ಆ ಅಸುರರು ವೇದಗಳನ್ನು, ಹಯಗ್ರೀವಾಸುರ ವೇದಗಳನ್ನು ಅಪಹಾರ ಮಾಡಿದ. ಅದಕ್ಕೆ ಬುಕ್ಕು ಕಳ್ಳತನ ಮಾಡಿದರೆ ಹಯಗ್ರೀವಾಸುರ ಅಂತ ಹೇಳ್ತಾರೆ. ಆವಾಗ ಭಗವಂತ ಏನು ಮಾಡಿದ? ಮತ್ಸ್ಯರೂಪವನ್ನು ತಾಳಿ ಆ ಹಯಗ್ರೀವಾಸುರನನ್ನು ಸಂಹಾರ ಮಾಡಿ ವೇದಗಳನ್ನು ಬ್ರಹ್ಮದೇವರಿಗೆ ತಂದುಕೊಟ್ಟ. ವೇದ ರಕ್ಷಕನು ಮತ್ಸ್ಯರೂಪಿ ಭಗವಂತ ಮತ್ಸ್ಯಾವತಾರ. ಮತ್ಸ್ಯಾವತಾರ ಇನ್ನೊಂದು ಸಲ ಆಗತ್ತೆ, ಭಗವಂತ ಮಾಡ್ತಾನೆ. ಚಾಕ್ಷುಷ ಮನ್ವಂತರದಲ್ಲಿ ಈ ಸತ್ಯವ್ರತ ಎಂಬ ಒಬ್ಬ ರಾಜರ್ಷಿ ಇದ್ದಾನೆ. ಅವನು ಮಹಾಭಗವದ್ಭಕ್ತ. ಆ ರಾಜರ್ಷಿ ಸತ್ಯವ್ರತ. ಒಂದು ದಿನ ಅವನು ಮತ್ತು ಮುಂದಿನ ವೈವಸ್ವತ, ಆ ಸತ್ಯವ್ರತ ರಾಜನೇ ಮುಂದಿನ ವೈವಸ್ವತ ಮನ್ವಂತರದಲ್ಲಿ ವೈವಸ್ವತ ಎಂದು ಪ್ರಸಿದ್ಧನೂ ಆಗಿದ್ದಾನೆ. ಒಮ್ಮೆ ಆತ ಏನು ಮಾಡಿದ, ಕೃತಮಾಲಾ ನದಿಗೆ ಹೋದ. ಅಲ್ಲಿ ಜಲತರ್ಪಣವನ್ನು ಕೊಡ್ತಾ ಇದ್ದ. ಜಲತರ್ಪಣವನ್ನು ಕೊಡೋದಕ್ಕೆ ಬೊಗಿಸಿಯಲ್ಲಿ ನೀರು ತಗೊಂಡು ನದಿಯಲ್ಲೇ ತರ್ಪಣ ಕೊಡುವಾಗ ಆ ಬೊಗಿಸೆಯಲ್ಲಿ ಒಂದು ಸಣ್ಣ ಮೀನು ಬಂತು ಆತನ ಕೈಯಿಗೆ. ಆ ಮೀನು ಬಂದಾಗ ಏನು ಮಾಡ್ದ, ಆ ಮೀನಿನ ಮರಿಯನ್ನು ನದಿಯಲ್ಲಿ ಬಿಟ್ಬಿಟ್ಟ ಸತ್ಯವ್ರತ ರಾಜ. ಆಗ ಆ ಮೀನು ಹೇಳುತ್ತಂತೆ, ಹೇ ರಾಜ, ನಾನು ಸಣ್ಣ ಮೀನಾಗಿದ್ದೇನೆ, ನನ್ನನ್ನು ಮರಿ ಮೀನಾಗಿದ್ದೇನೆ, ನೀನು ನನ್ನನ್ನು ತಗೊಂಡೋಗಿ ನದಿಯಲ್ಲಿ ಬಿಟ್ಬಿಟ್ಟಿದ್ಯಾ? ನದಿಯಲ್ಲಿ ದೊಡ್ಡ ದೊಡ್ಡ ಮೀನುಗಳಿರುತ್ತೆ, ಮೊಸಳೆಗಳಿರುತ್ತೆ, ಅವು ನನ್ನನ್ನು ತಿಂದುಬಿಡುತ್ತೆ, ನೀವು ನನ್ನನ್ನು ಹೇಗೆ ನಿನಗೆ ನನ್ನ ಹೇಗೆ ಬಿಡ್ತೀಯಾ ನೀರೊಳಗೆ ಅಂತ ಕೇಳಿದಾಗ, ಆವಾಗ ರಾಜ ಏನು ಮಾಡಿದ, ಆ ಮೀನನ್ನು ರಕ್ಷಿಸಬೇಕು ಅಂತ ನಿಶ್ಚಯ ಮಾಡಿಕೊಂಡು ತನ್ನ ಕಮಂಡಲು ಜಲದಲ್ಲಿ ಹಾಕ್ಕೊಂಡ, ತಗೊಂಡು ತನ್ನ ಆಶ್ರಮಕ್ಕೆ ಬಂದ. ರಾತ್ರಿ ಇದ್ದ, ಬೆಳಗಾಗುವಷ್ಟೊತ್ತಿಗೆ ಆ ಕಮಂಡಲ ತುಂಬ ದೊಡ್ಡ, ಆ ಕಮಂಡಲ ಹಿಡಿಸದೇ ಇದ್ದಷ್ಟು ದೊಡ್ಡದಾಗೋಯ್ತು ಮೀನು. ಒಂದು ರಾತ್ರಿಯಲ್ಲಿ ದೊಡ್ಡದಾಯ್ತು. ಮತ್ತು ಕೇಳ್ತು, ಹೇ ರಾಜ, ನನಗೆ ಈ ಕಮಂಡಲ ಜಾಗ ಸಾಕಾಗ್ತಾ ಇಲ್ಲ, ನನಗೆ ಕಂಫರ್ಟಬುಲ್ಲಾಗಿಲ್ಲ ವಾಸ ಮಾಡಲಿಕ್ಕೆ, ಇರುಕಾಗಿದೆ, ನನಗೆ ಬೇರೆ ಜಾಗವನ್ನು ತೋರಿಸು ಅಂತ ಹೇಳಿದಾಗ ರಾಜ ಏನು ಮಾಡಿದ, ದೊಡ್ಡ ಕಡಾಯಿ ತಂದ. ಕಡಾಯಿಯಲ್ಲಿ ನೀರು ತುಂಬಿಸಿ ಅದರೊಳಗೆ ಬಿಟ್ಟ.
ಮತ್ತು ಒಂದೇ ಮುಹೂರ್ತ ಕಾಲದಲ್ಲಿ 3 ಮೊಳ ಉದ್ದ ಬೆಳೆದು ಆ ಕಡಾಯಿ ತುಂಬ ಬೆಳೆದು ಬಿಡ್ತು. ಅದರಲ್ಲೂ ಜಾಗ ಸಾಕಾಗಲಿಲ್ಲ. ಮತ್ತು ಮೀನು ಕೇಳಿದಾಗ ಆ ರಾಜ ಏನು ಮಾಡಿದ, ಅದರನ್ನು ದೊಡ್ಡ ಒಂದು ಸರೋವರದಲ್ಲಿ ಬಿಟ್ಟ. ಸರೋವರ ತುಂಬ ದೊಡ್ಡದಾಗೋಯ್ತು, ಮತ್ತು ಸರೋವರನೂ ಸಾಕಾಗಲಿಲ್ಲ. ಆಗ ಆ ಮೀನು ಏನು ಮಾಡಿದ, ರಾಜ ಸಮುದ್ರದಲ್ಲಿ ಬಿಟ್ಟ. ಆಗ ಆ ಮೀನು ಹೇಳುತ್ತಂತೆ, ಹೇ ರಾಜ, ಸಮುದ್ರದಲ್ಲಿ ಮೊಸಳೆಗಳು ಮೊದಲಾದವುಗಳೆಲ್ಲ ಇರುತ್ತೆ, ನನ್ನನ್ನು ತಿಂದು ಬಿಡುತ್ತೆ, ನೀನು ಸಮುದ್ರದಲ್ಲಿ ಬಿಡಬಹುದಾ ಅಂತ ಕೇಳಿದಾಗ ಆಗ ರಾಜನಿಗೆ, ಓ ಇದು ಬರೇ ಮೀನಲ್ಲ, ಭಗವಂತ ಅಂತ ಜ್ಞಾನೋದಯವಾಗಿ ಭಗವಂತನನ್ನು ಪರಿಪರಿ ವಿಧವಾಗಿ ಆ ರಾಜ ಸ್ತೋತ್ರ ಮಾಡ್ತಾನೆ. ಇದು ಎರಡನೇ ಮತ್ಸ್ಯಾವತಾರ. ಇಲ್ಲಿ ವಾಮನನು ತ್ರಿವಿಕ್ರಮನಾಗಿ ಮತ್ತು ಮತ್ಸ್ಯ ತಾನು ಈ ರೀತಿ ದೊಡ್ಡದಾಗಿ ಬೆಳೆದಿದೆ ಅಂತ ಭಾಗವತ ನಮಗೆ ಹೇಳ್ತಾ ಇದೆ. ಇಲ್ಲಿ ಇದು ಲೋಕದೃಷ್ಟಿಯಿಂದ ಅಷ್ಟೇ ಹೊರತು ಇದು ಅವನಿಗೆ ಬೆಳೆಯೋದು ಎಂಬುದು ಅಪೂರ್ಣತ ಸಂಕೇತ. ಆದ ಕಾರಣ ಅವನು ನಿತ್ಯ ಪ್ರವೃದ್ಧನು ಅಂತ ಹೇಳ್ತಾ, ಪ್ರವೃದ್ಧ ಶಬ್ದಕ್ಕೆ ಪರಿಪೂರ್ಣತ್ವ ಅಂತ ಆಚಾರ್ಯರು ಹೇಳಿದಂತೆ ನಾವು ಅವನು ಈ ಬೆಳೆದಿರುವುದು ಎಂಬುದು ಅನೇಕ ರೂಪಗಳಲ್ಲಿ ಭಗವಂತ ಲೋಕ ವಿಡಂಬನೆ ಮಾಡಿದ್ದಾನೆ. ಇಷ್ಟಕ್ಕೆ ಮುಂಚೆ ನಾನು ಹೇಳಿದಂತೆ ಅವನು ಸಾತ್ವಿಕರಾದ ಭಗವದ್ಭಕ್ತರನ್ನು ಅವನ ಗಾನವನ್ನು, ಗುಣಗಾನವನ್ನು, ಅವನ ಚರಿತ್ರೆಯನ್ನು ಗಾನ ಮಾಡುವುದಕ್ಕಾಗಿ, ತಾಮಸರು ಅದರಲ್ಲಿ ದೋಷಗಳನ್ನು ಹುಡುಕಿ ಅವರ ಸಾಧನೆ ಮಾಡಿಕೊಂಡು ಅಂಧಂತಮಸ್ಸಿಗೆ ಹೋಗುವುದಕ್ಕಾಗಿ ಲೋಕವಿಡಂಬನೆ ಮಾಡಿದ್ದಾನೆ ಅಂತ ಹೇಳ್ತಾ, ಇನ್ನೂ ವರ್ಧಮಾನಕ್ಕೆ ಶಬ್ದಕ್ಕೆ ಅನೇಕ ಅರ್ಥಗಳಿವೆ, ಅವುಗಳನ್ನೆಲ್ಲ ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು ಎಲ್ಲರಿಗೂ.